ರೈತರ ಹಬ್ಬವಾಗಿದೆ ಖಾಲಿ ಗಾಡ ಚಕ್ಕಡಿ ಓಡಿಸುವ ಸ್ಪರ್ಧೆ. ಗ್ರಾಮೀಣ ಒಲಂಪಿಕ್ಸ್ ಆರಂಭಿಸಲು ಅಧ್ಯಕ್ಷ ಅಶೋಕ್ ದೇಸಾಯಿ ಒತ್ತಾಯ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಖಾಲಿ ಗಾಡ ಚಕ್ಕಡಿ ಓಡಿಸುವ ಸ್ಪರ್ಧೆಯು ರಾಜ್ಯದಲ್ಲಿ ರೈತರ ಹಬ್ಬ ಎಂದೇ ಪ್ರಖ್ಯಾತಗೊಂಡಿದೆ. ಈ ಬಾರಿಯ ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಭಾಗವಹಿಸಿರುವುದು ಸಂತೋಷದ ವಿಷಯವಾಗಿದೆ ಎಂದು ಹಂಗರಗಿ ಗರಗ್ ಮಡಿವಾಳೇಶ್ವರ ಜಾತ್ರಾ ಮತ್ತು ಟ್ರಸ್ಟ್ ಅಧ್ಯಕ್ಷ ಅಶೋಕ್ ದೇಸಾಯಿ ಹೇಳಿದರು. ವೈರಾಗ್ಯ ಯೋಗಿ ಪವಾಡ ಸಂತ ಹಂಗರಗಿ ಗರಗದ ಶ್ರೀ ಮಡಿವಾಳ ಶಿವಯೋಗಿಗಳ ಜಾತ್ರಾ ಮಹೋತ್ಸವ 2025 ಮತ್ತು 144ನೇ ಪುಣ್ಯಾರಾಧನೆ ನಿಮಿತ್ತ ಹಾಗೂ ಲಿಂಗೈಕ್ಯ ಶ್ರೀ ಚನ್ನಬಸವ ಮಹಾಸ್ವಾಮೀಜಿಗಳ ದ್ವಿತೀಯ ಪುಣ್ಯಸ್ಮರಣೆ ಅಂಗವಾಗಿ ಆಯೋಜಿಸಿದ್ದ ರಾಜ್ಯ ಮಟ್ಟದ ಖಾಲಿಗಾಡ ಚಕ್ಕಡಿ ಓಡಿಸುವ ಸ್ಪರ್ಧೆಗೆ ಚಾಲನೆ ನೀಡಿ ಅಶೋಕ್ ದೇಸಾಯಿ ಮಾತನಾಡಿದರು. All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅಶೋಕ್ ದೇಸಾಯಿ ಅವರು, ಖಾಲಿಗಾಡ ಚಕ್ಕಡಿ ಓಡಿಸುವ ಸ್ಪರ್ಧೆಯನ್ನು ದೇಶಾದ್ಯಂತ ಪ್ರಸಿದ್ಧಗೊಳಿಸಬೇಕಾಗಿದೆ. ಗ್ರಾಮೀಣ ಭಾಗದ ಮನರಂಜನಾ ಕ್ರೀಡೆಗಳಿಗೆ ಇನ್ನೂ ಹೆಚ್ಚು ಹೆಚ್ಚಿನ ಪ್ರೋತ್ಸಾಹ, ಸಹಾಯ ಸಹಕಾರ ಸರ್ಕಾರದಿಂದಲೂ ಸಿಗಬೇಕಾಗಿದೆ ಎಂದರು. ಭಾರತದಲ್ಲಿ ಗ್ರಾಮೀಣ ಕ್ರೀಡೆಗಳು ಉಳಿಸಿ ಬೆಳೆಸಬೇಕಾಗಿದೆ. ಗ್ರಾಮೀಣ ಭಾರತ ಉಳಿಸಿ ಬೆಳೆಸುವುದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಕನಸು ಕೂಡ ಆಗಿದೆ. ಗ್ರಾಮೀಣ ಭಾರತ ಉಳಿಸಿ ಬೆಳೆಸಲು ಗ್ರಾಮೀಣ ಕ್ರೀಡೆಗಳಿಗೆ ಹೆಚ್ಚು ಹೆಚ್ಚಿನ ಸಹಾಯ ಸಹಕಾರ ಪ್ರೋತ್ಸಾಹ ಕೊಡುವ ಕುರಿತಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ತಾವು ಶೀಘ್ರದಲ್ಲಿಯೇ ಸಂದೇಶ ರವಾನಿಸುವುದಾಗಿ ತಿಳಿಸಿದರು. ಅಭಿವೃದ್ಧಿ ಆಗಬೇಕು ನಿಜ, ಆದರೆ ಗ್ರಾಮ ಸ್ವರಾಜ್ಯ ಗ್ರಾಮೀಣ ಭಾರತ ಕೂಡ ಉಳಿಸಿ ಬೆಳೆಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಸುಸ್ಥಿರ ಅಭಿವೃದ್ಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರಮುಖ ಮುಖ್ಯ ಗುರಿಯಾಗಬೇಕೆಂದು ಅಶೋಕ್ ದೇಸಾಯಿ ನಮ್ಮ ಸುದ್ದಿ ವಾಹಿನಿಗೆ ತಿಳಿಸಿದರು. ಈ ಸಮಾರಂಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಅಮೃತ್ ದೇಸಾಯಿ ಅವರು, ಸದಾಕಾಲ ಹೊಲದಲ್ಲಿ ರೈತರು ಕೃಷಿ ಮಾಡಿಕೊಂಡು ಇಂಥ ಖಾಲಿಗಾಡ ಓಡಿಸುವ ಸ್ಪರ್ಧೆಗಳು ಇಂಥ ರೈತರಿಗೆ ಹೊಸ ಹುಮ್ಮಸ್ಸು ತರುತ್ತವೆ. ರೈತರಿಗೆ ಇದೊಂದು ಅತ್ಯಂತ ವಿಭಿನ್ನ ಸ್ಪರ್ಧೆ. ತಮ್ಮ ಹೊಲದಲ್ಲಿ ಕೆಲಸ ಮಾಡುವ ಎತ್ತುಗಳ ಸಾಮರ್ಥ್ಯ ಗೊತ್ತಾಗುವ ದೃಷ್ಟಿಯಿಂದ ರಾಜ್ಯದ ನಾನಾ ಭಾಗಗಳಿಂದ ರೈತರು ಇಂಥ ಸ್ಪರ್ಧೆಗೆ ಬರುತ್ತಾರೆ. ಕಾರ್ಯಕ್ರಮಕ್ಕೆ ನಾನು ಆಗಮಿಸಿರುವುದು ನನಗೆ ಹರ್ಷ ಹಾಗೂ ಸಂತೋಷದ ವಿಷಯ ತಂದಿದೆ ಎಂದು ಅಮೃತ್ ದೇಸಾಯಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಹಾನಗರ ಪಾಲಿಕೆ ಸದಸ್ಯ ರಾಜಣ್ಣ ಕೊರ್ವಿಯವರು ಮಾತನಾಡಿ, ನಮ್ಮ ಗ್ರಾಮೀಣ ಕ್ಷೇತ್ರದಲ್ಲಿ ರೈತರಿಗಾಗಿ ಪ್ರತಿ ವರ್ಷ ಈ ಜಾತ್ರಾ ಮಹೋತ್ಸವ ಹಿನ್ನೆಲೆಯಲ್ಲಿ ಇಂಥ ಕಾರ್ಯಕ್ರಮಗಳ ಆಯೋಜನೆ ಮಾಡುತ್ತಾ ಬರುತ್ತೇವೆ. ರಾಜ್ಯದ ನಾನಾ ಭಾಗಗಳಿಂದ ರೈತರು ಈ ಸ್ಪರ್ಧೆಗೆ ಬಂದಿದ್ದಾರೆ. ಹಲವಾರು ನಿಯಮಗಳು ಇಲ್ಲಿ ಪಾಲನೆ ಮಾಡಲಾಗುತ್ತೆ. ಪಾರದರ್ಶಕವಾಗಿ ಬಹುಮಾನ ಇಲ್ಲಿ ಗೆದ್ದ ಎತ್ತುಗಳಿಗೆ ಕೊಡಲಾಗುವುದು ಎಂದರು. ಹಂಗರಗಿ ಗರಗ್ ಶ್ರೀ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವದ ಈ ಅಂಗವಾಗಿ ಕೊನೆಯ ದಿನದಂದು ಖಾಲಿ ಗಾಡ ಚಕ್ಕಡಿ ಓಡಿಸುವ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಈ ಸಮಾರಂಭದ ಮೊದಲನೇ ಬಹುಮಾನ 1 ಲಕ್ಷ ರೂಪಾಯಿಯನ್ನು ಮಂಜುನಾಥ್ ಶಿವಪ್ಪ ಮಕ್ಕಳಗೇರಿ, ಸಾಯಿರಾಮ್ ಡೆವಲಪರ್ ಮಾಲೀಕರು ಹಾಗೂ ದ್ವಿತೀಯ ಬಹುಮಾನ 75,000 ರೂಪಾಯಿ ಅಶೋಕ್ ದೇಸಾಯಿ ಅವರು, ಕಾರ್ಯಾಧ್ಯಕ್ಷರು SJMK trust Garag ಹಾಗೂ ತೃತೀಯ ಬಹುಮಾನ ರೂಪಾಯಿ 50,000ವನ್ನು ರಾಜಣ್ಣ ಕೊರವಿಯವರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರು ಇವರು ಘೋಷಿಸಿದ್ದರು. ಉತ್ತರ ಕರ್ನಾಟಕದ ಪ್ರಖ್ಯಾತ ಮಠಗಳಲ್ಲಿ ಒಂದಾಗಿರುವ ಹಂಗರಗಿ ಗರಗ್ ಶ್ರೀ ಮಡಿವಾಳೇಶ್ವರ ಮಠ ಇಂದು ರಾಜ್ಯಾದ್ಯಂತ ಲಕ್ಷಾಂತರ ಭಕ್ತರನ್ನು ಹೊಂದಿದೆ. ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಲ್ಲಿಯೂ ಇದರ ಖ್ಯಾತಿ ಹೊಂದಿದೆ. ಶ್ರೀ ಮಡಿವಾಳೇಶ್ವರ ಮಹಾರಾಜರು, ಸಂತ ಮಹಾನ್ ಯೋಗಿಗಳು ಹುಟ್ಟಿದ ನಾಡು ಇದು. ಬಂದು ತಮ್ಮ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ, ಧನ್ಯರಾಗುತ್ತಿದ್ದಾರೆ. ಅವರ ಕೋರಿಕೆಗಳನ್ನು, ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆಂದು ಅಶೋಕ್ ದೇಸಾಯಿಯವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಾಮಾಜಿಕ ಹೋರಾಟಗಾರರು, ರೈತ ಮುಖಂಡರು, ಗುರು ಹಿರಿಯರು, ಯುವ ರಾಜಕಾರಣಿಗಳು, ಪಂಚಾಯತ್ ಸದಸ್ಯರು ಸೇರಿದಂತೆ ಅನೇಕರು ಇಲ್ಲಿ ಭಾಗವಹಿಸಿ ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿದ್ದಾರೆ. ಚಕ್ಕಡಿ ರಾಜ್ಯ ಮಟ್ಟದ ಖಾಲಿಗಾಡ ಚಕ್ಕಡಿ ಓಡಿಸುವ ಸ್ಪರ್ಧೆ ಕೂಡ ಯಶಸ್ವಿಯಾಗಿದೆ. ಈ ದಿವ್ಯ ಭವ್ಯ ಸಮಾರಂಭದಲ್ಲಿ ದಯಾನಂದ್ ಗೌಡ್ರ ಪಾಟೀಲ್, ಮಹೇಶ್ ಹುಬ್ಬಳ್ಳಿ, ಶ್ರೀಮತಿ ಸುಂದರವ್ವ ಇಜಾರಿ, ಬಸವರಾಜ್ ಗುಡರ್ಕಟ್ಟಿ, ಚನ್ನಬಸಪ್ಪ ಹಿರಮರಿ, ಮಡಿವಾಳಪ್ಪ ಪೆಂಡಾರಿ, ಮಡಿವಾಳಪ್ಪ ನೀರಲ್ಕಟ್ಟಿ, ಶಂಕರ್ ಕೋಮಾರ್ ದೇಸಾಯಿ ಮತ್ತು ಮಹಾದೇವ್ ದಂಡಿನವರ ಇವರೆಲ್ಲರ ವಿಶೇಷ ಆಸಕ್ತಿಯಿಂದ ರೈತರಿಗಾಗಿಯೇ ಧಾರವಾಡದ ಹಂಗರಗಿ ಗರಗ್ ಗ್ರಾಮೀಣ ಕ್ಷೇತ್ರದಲ್ಲಿ ಆಯೋಜಿಸಿದ್ದ ಈ ರಾಜ್ಯ ಮಟ್ಟದ ಖಾಲಿಗಾಡ ಓಡಿಸುವ ಸ್ಪರ್ಧೆಗೆ ರಾಜ್ಯದಿಂದ ವಿವಿಧ ಭಾಗಗಳಿಂದ ನೂರಾರು ರೈತರು ಪಾಲ್ಗೊಂಡಿದ್ದರು. ಸ್ಪರ್ಧೆಯನ್ನು ನೋಡಲು ಮತ್ತು ಭಾಗವಹಿಸಲು ಗರಗ್, ಹಂಗರಗಿ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳು ಸಾವಿರಾರು ಗ್ರಾಮಗಳ ಲಕ್ಷಾಂತರ ಜನರು ಪಾಲ್ಗೊಂಡಿದ್ದರು. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನಿಮ್ಮನ್ನು ನೇರವಾಗಿ ನಾನು ಕರೆದುಕೊಂಡು ಹೋಗ್ತಾ ಇದ್ದೀನಿ ಈ ಸ್ಪರ್ಧೆ ನಡೀತಾ ಇರುವ ಸ್ಥಳಕ್ಕೆ. All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ದೊಂದಿಗೆ ನೀವು ಸದಾ ಸಂಪರ್ಕದಲ್ಲಿರಿ. ನಮ್ಮ ಚಾನಲ್ ಕೂಡ ನಿಮ್ಮನ್ನು ಈಗ ನೇರ ದೃಶ್ಯಾವಳಿ ನೇರ ತೋರಿಸ್ತಾ ಇದೆ. ಚಕ್ಕಡಿ ಖಾಲಿಗಾಡ ಸ್ಪರ್ಧೆ ನಡೀತಾ ಇರುವ ಸ್ಥಳಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಸಾವಿರಾರು ಲಕ್ಷಾಂತರ ಜನರು ಸೇರಿದ್ದಾರೆ ನೋಡಿ. ಈ ರೀತಿ ಯಾವ ರೀತಿ ಒಂದು ಅದ್ಭುತ ಒಂದು ಸ್ಪರ್ಧೆ ನಡೀತಾ ಇದೆ ಇಲ್ಲಿ. ಗುರು ಹಿರಿಯರು ಕೂಡ ಮಾತನಾಡಿದ್ದಾರೆ. ಈ ಸ್ಥಳದಲ್ಲಿ ನೀವೇ ನೋಡಿ, ಎಲ್ಲ ಮುಖಂಡರು ಸೇರಿದ್ದಾರೆ, ರೈತರು ಸೇರಿದ್ದಾರೆ, ಸಾವಿರಾರು ಸಾಮಾಜಿಕ ಹೋರಾಟಗಾರರು ಸೇರಿದ್ದಾರೆ ಈ ಸ್ಥಳದಲ್ಲಿ. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಆನಂದಿಸಿ. ಆಲ್ ಇಂಡಿಯಾ ಸೋಷಿಯಲ್ ಮೀಡಿಯಾ ಯೂನಿಯನ್ದೊಂದಿಗೆ ಸದಾ ಸಂಪರ್ಕದಲ್ಲಿರಿ. ನಾನು ಗುರುರಾಜ್. ನೋಡಿ, ಈ ಸ್ಥಳದಲ್ಲಿ ಎಲ್ಲ ಮಹಾನ್ ವ್ಯಕ್ತಿಗಳು, ಮುಖಂಡರು, ರಾಜಕಾರಣಿಗಳು, ಸಾಮಾಜಿಕ ಹೋರಾಟಗಾರರು ಇದ್ದಾರೆ. ಮಹೇಶ್ ಹುಬ್ಬಳ್ಳಿ ಅವರಿದ್ದಾರೆ, ರಾಜಣ್ಣ ಕೊರಬೇರಿ ಅವರಿದ್ದಾರೆ, ಅಶೋಕ್ ದೇಸಾಯಿ ಅವರು ಇದ್ದಾರೆ. ನೋಡಿ, ಎಲ್ಲರೂ ಸೇರಿ ಇದನ್ನು ಯಶಸ್ವಿಗೊಳಿಸಿದ್ದಾರೆ. ತಾವು ದಯವಿಟ್ಟು ಈ ಹಂಗರಕಿ ಗರಗ್ ಕ್ಷೇತ್ರಕ್ಕೆ ಬನ್ನಿ, ಮಡಿವಾಳಜ್ಜನ ದರ್ಶನ ಪಡೆಯಿರಿ, ನಿಮ್ಮ ಕೋರಿಕೆಗಳು ಬೇಡಿಕೆಗಳು ಈಡೇರಿಸಿಕೊಳ್ಳಿ. ಬನ್ನಿ ಹಾಗಾದರೆ ಭಕ್ತರೇ, ನಾವು ನೇರ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ನೋಡಿ, ಅಂಥ ಅದ್ಭುತವಾದ ಒಂದು ಈ ಚಕ್ಕಡಿ ಓಡಿಸುವ ಸ್ಪರ್ಧೆ ನೋಡಲು ರೋಮಾಂಚನಗೊಳ್ಳುತ್ತೆ. ಯಾವ ರೀತಿ ಈ ಗ್ರಾಮೀಣ ಕ್ರೀಡೆಗಳು ಇಲ್ಲಿ ಜನರನ್ನು ಮನರಂಜಿಸ್ತಾ ಇದ್ದಾವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಇಂಥ ಅದ್ಭುತ ಕ್ರೀಡೆಗಳಿಗೆ ಸರ್ಕಾರ ಸಹಾಯ ಸಹಕಾರ ಕೊಡಬೇಕಾಗಿದೆ. ಅಶೋಕ್ ದೇಸಾಯಿ ಅವರು ಹೇಳಿದ ಮಾತು ನಿಜವಾಗ್ಲೂ 100ಕ್ಕೆ 100 ಸತ್ಯ. ಗ್ರಾಮೀಣ ಒಲಿಂಪಿಕ್ಸ್ ಕ್ರೀಡೆಗಳು ಆರಂಭಗೊಳ್ಳಬೇಕು ದೇಶದಲ್ಲಿ. ಗ್ರಾಮೀಣ ಭಾರತ ಉಳಿಸಬೇಕು, ಬೆಳೆಸಬೇಕು, ಗ್ರಾಮ ಸ್ವರಾಜ್ಯ, ಗ್ರಾಮ ಭಾರತ ಉಳಿಸಿ ಬೆಳೆಸಬೇಕಂತ ಅಶೋಕ್ ದೇಸಾಯಿ ಅವರು ಕೂಡ ಅವರ ಕಳಕಳಿ ನಿಜವಾಗಲೂ ಒಂದು ಸಾಮಾಜಿಕ ಮುಖಿ, ಒಂದು ಸಾಮಾಜಿಕ ಕಳಕಳಿ ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ನೋಡಿ, ಯಾವ ರೀತಿ ಒಂದು ಅದ್ಭುತವಾದಂಥ ರೋಮಾಂಚನಕಾರಿ ದೃಶ್ಯಗಳು ನಿಮಗೆ ಕಂಡು ಬರ್ತಾ ಇದೆ. All India Social Media Union public ಚಾನಲ್ದೊಂದಿಗೆ ಸದಾ ಸಂಪರ್ಕದಲ್ಲಿರಿ. ನಿಮಗೆ ಇಂಥ ವಿಭಿನ್ನ ಸವಿ ರುಚಿಯ ಒಂದು ನಾವು ಸುದ್ದಿಗಳನ್ನು ಕೊಡ್ತಾ ಹೋಗ್ತೀವಿ. ಬನ್ನಿ ಹಾಗಾದರೆ ವೀಕ್ಷಕ ಮಹಾಪ್ರಭುಗಳೇ, ನೋಡಿ ಆನಂದಿಸಿ.
ಮಡವಾಳೇಶ್ವರ ಜಾತ್ರಾ ಮಹೋತ್ಸವದ ಕಡೆ ದಿವಸ, ಆಮೇಲೆ ಕಡೆ ದಿವಸ ಇವತ್ತು ನಮ್ಮ ಪೂಜ್ಯ ಲಿಂಗೈಕ್ಯದ ಮಣಿಪುರ ಚನ್ನಬಸವ ಸ್ವಾಮಿಗಳು ಪುಣ್ಯತಿಥಿ ಈ ಆರಂಭದಲ್ಲಿ ಇವತ್ತು ನಾವು ಕಾಲಿಗಾಡ ಎತ್ತಿನ ಷರತ್ತನ್ನು ಟ್ರಸ್ಟ್ ವತಿಯಿಂದ, ಕಮಿಟಿ ವತಿಯಿಂದ ಏರ್ಪಡಿಸಿದ್ವಿ. ಇದರಲ್ಲೇ ಇವತ್ತು ಭಾರಿ ಒಂದು ಯಶಸ್ವಿ ಇದೊಂದು ಕಾಲಿಗಾಡ ಸ್ಪರ್ಧೆ ಆಗಿದೆ ಅಂತ ಹೇಳ್ಬೇಕಂದ್ರೆ, ಯಾಕಂದ್ರೆ 51 ರೈತರು ಬೇರೆ ಬೇರೆ ಜಿಲ್ಲೆಯಿಂದ ತಾಗ ಇಲ್ಲೇ ಬಂದು ಇವತ್ತು ಈ ಕಾಲಿಗಾಡ ಸ್ಪರ್ಧೆಯನ್ನು ದಲ್ಲಿ ಭಾಗವಹಿಸಿದ್ದಾರೆ.
ಇಲ್ಲಿ ಮುಖ್ಯವಾಗಿ ಬೆಳಗಾವಿ ಜಿಲ್ಲಾ, ಧಾರವಾಡ ಜಿಲ್ಲಾ ಮತ್ತು ಈ ಸಲ ವಿಶೇಷ ವಿಶೇಷ ಅಂದರೆ ಚಿಕ್ಕಮಗಳೂರು ಜಿಲ್ಲಾಲಿಂದ ಅಲ್ಲಿಂದ ನಮ್ಮ ಗರಗದ ಗ್ರಾಮಕ್ಕೆ ಈ ಮಡವಾಳೇಶ್ವರ ಜಾತ್ರೆಯಲ್ಲಿ ತಮ್ಮ ಒಂದು ಶರ್ತದ ಒಂದು ಪ್ರದರ್ಶನ ತೋರಿಸ್ಬೇಕಂತ ತಮ್ಮ ಜೋಡಿ ಎತ್ತನ ತಂದಿದ್ರು. ಇದೊಂದು ಈ ಸಲ ವಿಶೇಷ ಅಂತ ಅನ್ಬೇಕಾಗಿತ್ತು. ಈ ಎತ್ತಿನ ಷರತ್ತು ಈ ಭಾಗಕ್ಕೆ ಒಂದು ನಂಬರ್ 1 ಫೇಮಸ್ ಸ್ಪರ್ಧೆ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಇದು ರೈತರದ ಸ್ಪರ್ಧೆ ಮತ್ತು ರೈತರ ಇದಕ್ಕೆ ವೀಕ್ಷಕರು ಭಾಳ ಉತ್ಸಾಹದಿಂದ ಈ ಸುತ್ತಮುತ್ತಲೇ ಗರಗು ಮತ್ತು ಗರಗದ ಸುತ್ತಮುತ್ತಲೇ ಎಷ್ಟು ಹಳ್ಳಿ ಬರ್ತಾವೆ, ಅದು ಪೂರ್ತಿ ಧಾರವಾಡ ಗ್ರಾಮೀಣದಲ್ಲಿ ಮತ್ತು ಬೆಳಗಾವಿ ಕಡೆ ಎಲ್ಲ ರೈತರು ಬಂದು ಇದೊಂದು ಎತ್ತಿನ ಷರತ್ತನ್ನು ನೋಡಲಿಕ್ಕೆ ಭಾರಿ ಉತ್ಸಾಹದಿಂದ ಬರ್ತಾರೆ. ಇವತ್ತು ನಮ್ಮ ಜಾತ್ರಾ ಮಹೋತ್ಸವ ಅನ್ನ ದಾಸೋಹದಲ್ಲಿ ಇಷ್ಟೆಲ್ಲ ರೈತರು ಪ್ರತಿ ವರ್ಷ ಬರ್ತಾರೆ. ಅವ್ರ ಸಂಬಂಧ ಇವತ್ತೊಂದು 7 ಕ್ವಿಂಟಲ್ ಅಕ್ಕಿಯನ್ನು ಬಸ್ತಿದ್ವಿ, ಒಂದು 5 ಕ್ವಿಂಟಲ್ಲು ಗೋಧಿ ಹುಗ್ಗಿನೂ ಮಾಡಿದ್ವಿ. ಎಲ್ಲ ಸುತ್ತಮುತ್ತಲೇ ಬಂದ ರೈತರು ಇವತ್ತು ಅನ್ನ ಪ್ರಸಾದವನ್ನು ಮಾಡಿಕೊಂಡು ಇದೊಂದು ಎತ್ತಿನ ಷರತ್ತಲ್ಲಿ ತುಂಬ ಆನಂದ ವ್ಯಕ್ತಪಡ್ತಿದ್ದಾರೆ ಅಂತ ಹೇಳಿ. ಬಹುಮಾನ 75,000 ಇಟ್ಟಿದ್ವಿ, ಮೂರನೇ ಬಹುಮಾನ 50,000 ರೂಪಾಯಿ ಇಟ್ಟಿದ್ವಿ. ಟೋಟಲ್ 15 ಬಹುಮಾನ ಇದ್ದಾವೆ.